ನಮಸ್ಕಾರ. ದುಡ್ಡಿನ ಹಸಿವು ಹೆಚ್ಚಾದಾಗ, ದುಡ್ಡಿನ ಹಸಿವು ಕಾಡುತ್ತಿದ್ದರೆ, ದುಡ್ಡಿನ ಬಡತನ ಕಾಡುತ್ತಿದ್ದರೆ ಪ್ರತಿ ಶನಿವಾರ ಶನಿವಾರದ ದಿನ ಒಂದು 8 ಮೊಟ್ಟೆ ತಗೊಳ್ಳಿ, ಕ್ಲಾಕ್ ವೈಸು ನಿವಾಣಿಸ್ಕೊಳ್ಳಿ. ಶನಿ ಭಗವಾನರು ವಾಹನ ಬಂದು ಕಾಗೆ, ಕಾಕರಾಜ. ನಿಮ್ಮ ಮನೆ ಮಹಡಿಯ ಮೇಲೆ ಅಥವಾ ನಿರ್ಜನ ಪ್ರದೇಶದಲ್ಲಿ ಅಥವಾ ಸ್ಮಶಾನದ ಹತ್ತಿರ ಕಾಗೆಗಳು ಎಲ್ಲಿ ಓಡಾಡುವ ಸಂಚಾರಗಳು ನೋಡ್ಕೊಳ್ಳಿ. ಬ್ರಾಹ್ಮೀ ಮುಹೂರ್ತದಲ್ಲಿ ಎದ್ದೇಳುವ ಏಕೈಕ ಪಕ್ಷಿ ಅಂದರೆ ಅದು ಕಾಗೆ. 8 ಮೊಟ್ಟೆ ತಗೊಂಡು ತಲೆಗೆ ಕ್ಲಾಕ್ ವೈಸ್ 8 ಬಾರಿ ನಿವಾಣಿಸ್ಕೊಂಡು ಶನಿ ಭಗವಾನರ ವಾಹನ ಕಾಗೆಗೆ ಪ್ರಾರ್ಥನೆ ಮಾಡ್ಕೊಬೇಕು. ದುಡ್ಡಿನ ಸಮಸ್ಯೆ ಇದೆ, ಸಾಲ ಬಾಧೆ ಇದೆ, ಹಣಕಾಸಿನ ಸಮಸ್ಯೆ ಇದೆ, ನಾನು ಬೆಳಗ್ಗಿಂದ ರಾತ್ರಿವರೆಗೂ ಕಷ್ಟಪಟ್ಟು ಬೆವರು ಸುರಿಸಿ ದುಡಿತಾ ಇದ್ದೀನಿ, ಉದ್ಯೋಗ ಮಾಡ್ತಿದ್ದೀನಿ, ವ್ಯಾಪಾರ ಮಾಡ್ತಿದ್ದೀನಿ, ಆದರೂ ಈ ಸಮಸ್ಯೆ ಹೋಗ್ತಾ ಇಲ್ಲ ನನಗೆ, ಕಾಪಾಡು ತಂದೆ ಅಂತಂದ್ಬಿಟ್ಟು ಓಂ ಶಂ ಶನಿಶ್ಚರಾಯ ನಮಃ, ಓಂ ಶ್ರೀ ಶನಿಶ್ಚರಾಯ ಸ್ವಾಹ ಅಂತ ಈ ಮಂತ್ರನ ಕೈನಲ್ಲಿ ಮೊಟ್ಟೆಗಳಿಟ್ಕೊಂಡು ಅನ್ಲಿಮಿಟೆಡ್ ಈ ಮಂತ್ರ ಪಠಣೆ ಮಾಡಿ ಕಾಗೆಗಳಿಗೆ ಶನಿವಾರ ಶನಿವಾರದ ದಿನ ಮೊಟ್ಟೆ ಇಡ್ತಾ ಬರಬೇಕು. ಪಶ್ಚಿಮಾಭಿಮುಖವಾಗಿ ನಿಂತ್ಕೊಂಡು ನಿಮ್ಮ ಮನೆ ಮಹಡಿ ಮೇಲನ್ನ ಇಡಿ, ನಿರ್ಜನ ಪ್ರದೇಶದನ್ನ ಇಡಿ, ಸ್ಮಶಾನದ ಹತ್ರನ್ನ ಇಡಿ, ಒಟ್ಟು ಕಾಗೆಗಳು ಓಡಾಡುವ ಸಂಚಾರ ಎಲ್ಲಿರುತ್ತೋ ಅಲ್ಲಿಡಿ. ಅದನ್ನು ಕಾಗೆಗಳು ಬಂದು ಕುಕ್ಕಿ ಮೊಟ್ಟೆ ಒಡೆದು ತಿಂದಾಗ ಮಾತ್ರ ಫಲ ಬರುತ್ತೆ. ಬೆಕ್ಕು ತಿಂದರೆ, ನಾಯಿಗಳು ತಿಂದರೆ, ಕೋತಿಗಳು ತಿಂದರೆ, ಇನ್ಯಾವುದೋ ಪಕ್ಷಿಗಳು ತಿಂದರೆ ಫಲ ಬರಲ್ಲ. ಈಗಲೇ ಹೇಳ್ತಿದ್ದೀನಿ ಸಾರ್, ನಾವು ವೆಜಿಟೇರಿಯನ್ನು, ನಾವು ಮೊಟ್ಟೆ ಮುಟ್ಟಲ್ಲ, ಮೊಟ್ಟೆ ಯೂಸ್ ಮಾಡಲ್ಲ ಅನ್ನುವವರು ಅನ್ನ ನೀರು, ಅನ್ನ ನೀರು, ಒಂದು ಬಟ್ಲಲ್ಲಿ ಅನ್ನ, ಒಂದು ಲೋಟದಲ್ಲಿ ನೀರು ಕಾಗೆಗೆ ಶನಿವಾರ ಶನಿವಾರದ ದಿನ ಇಡ್ತಾ ಬನ್ನಿ. ಅರ್ಥ ಆಯ್ತಾ? ಯಾಕೆ ದುಡ್ಡಿನ ಸಮಸ್ಯೆಗಳು ಬರುತ್ತೆ, ಹಣಕಾಸಿನ ಸಮಸ್ಯೆ ಬರುತ್ತೆ ಅಂದರೆ ಜಾತಕನೇ ಹೇಳ್ತಾ ಹೋಗುತ್ತೆ. ಅದಕ್ಕೋಸ್ಕರ ಜಾತಕ ಪರಿಶೀಲನೆ ಮಾಡಿಸ್ಕೊಳ್ಳಿ ಅಂತ ಅನ್ನೋದು. ಯಾವುದೇ ಗ್ರಹದ ದಶಾಭುಕ್ತಿ ನಡೀಲಿ, ದಶದಲ್ಲಿ ಭುಕ್ತಿಗಳಲ್ಲಿ 2ನೇ ಮನೆ, 6ನೇ ಮನೆ, 7ನೇ ಮನೆ, 9ನೇ ಮನೆ, 10ನೇ ಮನೆ, 11ನೇ ಮನೆ ಬಂದರೆ ವಿಪರೀತ ದುಡ್ಡು, ಉದ್ಯೋಗದಿಂದ, ವ್ಯಾಪಾರದಿಂದ, ಅನ್ಯ ಮೂಲಗಳಿಂದ ದುಡ್ಡು ಬರುತ್ತೆ. ಅದಕ್ಕೆ ಹೇಳ್ತಿರೋದು ಇವೆಲ್ಲ KP system, ನಾಡಿ ಸಿಸ್ಟಮ್ ಪ್ರಕಾರ ಡೈರೆಕ್ಟಾಗಿ ಗೊತ್ತಾಗ್ತಾ ಹೋಗುತ್ತೆ. ಏನಾಗಿದೆ, ಒಟ್ಟು ಜನಗಳಿಗೆ ಪರಿಹಾರ ಬೇಕು ಇಮ್ಮಿಡಿಯೇಟಾಗಿ. ಈಗ ಹಣಕಾಸಿನ ಸಮಸ್ಯೆ ಇದೆ, ಸಾಲ ಬಾಧೆ ಇದೆ, ಯಾವುದೋ ಒಂದು ಮಂತ್ರ ಹೇಳ್ಕೊಂಬಿಡ್ಬೇಕು, ಯಾವುದೋ ಒಂದು ತಂತ್ರ ಮಾಡ್ಕೊಂಬಿಡ್ಬೇಕು, ಯಾವುದೋ ಒಂದು ದೇವಸ್ಥಾನಕ್ಕೆ ಹೋಗಿ ಬಂದ್ಬಿಡ್ಬೇಕು, ಅಲ್ಲಿಗೆ ಸಮಾಪ್ತಿ ಆಗ್ಬಿಡುತ್ತೆ. ಅದಾಗಲಿಲ್ಲ ಅಂತಂದರೆ ಬೈಕಣದು, ಯಾವ ಮಂತ್ರನೂ ವರ್ಕ್ ಆಗಲ್ಲ, ತಂತ್ರನೂ ವರ್ಕ್ ಆಗಲ್ಲ, ಪೂಜೆನೂ ವರ್ಕ್ ಆಗಲ್ಲ, ದೇವಸ್ಥಾನಕ್ಕೆ ಹೋದರೆ ಯಾವ ದೇವರಿಲ್ಲ, ದಿಂಡ್ರಿಲ್ಲ, ಬೈಕೊಂಬಿಡೋದು ಚೆನ್ನಾಗೆ.
ಹಂಗಾಗ್ಬಿಟ್ಟಿದ್ದಾರೆ. ಅದಕ್ಕೆ ಹೇಳೋದು ಜಾತಕ ಭಾಳ ಇಂಪಾರ್ಟೆಂಟು. ಮನೆಗಿರೋರು ಹೇಳ್ತಿರ್ತಾರೆ, ಏ ಸುಮ್ಮನಿರು, ಅದನ್ನೆಲ್ಲ ಯಾಕೆ ಕೇಳ್ತೀಯ, ಕಷ್ಟಪಟ್ಟು ಬೆವರು ಸುರಿಸಿ ದುಡಿ, ಮೈ ಬಗ್ಸಿ ಎಲ್ಲ ದುಡ್ಡು ಬರ್ತತೆ, ಅವನ್ನೆಲ್ಲ ಮಂತ್ರ ಹೇಳ್ಕೊಂಡ್ರೆ ಪೂಜೆ ಮಾಡ್ಕೊಂಡ್ರೆ ದೇವಸ್ಥಾನಕ್ಕೆ ಹೋದರೆ ಅವೆಲ್ಲ ಬರಲ್ಲ ಕಣೋ ಅಂತಂದ್ಬಿಟ್ಟು ಮನೆ ಒಳಗಡೆ ಮಾತಾಡ್ತಿರ್ತಾರೆ. ಅದಕ್ಕೆ ಜೇಬಿನಲ್ಲಿ ದುಡ್ಡು ಖಾಲಿಯಾದಾಗ ದುಡ್ಡಿನ ಬೆಲೆ ಗೊತ್ತಾಗೋದು, ಅನಾರೋಗ್ಯ ಬಂದಾಗ ಆರೋಗ್ಯದ ಬೆಲೆ ಗೊತ್ತಾಗೋದು. ಅದಕ್ಕೆ ಕಲಿಯುಗದಲ್ಲಿ ಆರೋಗ್ಯ ದುಡ್ಡು ಎರಡು ಕಣ್ಣುಗಳಿದ್ದಂಗೆ ಉಸಿರಿರೋವರೆಗೂ ಕಾಪಾಡ್ಕೊಂಡು ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋದಲ್ಲಿ ಮಾತ್ರ. ನಮಸ್ಕಾರ.